R C B ತಂಡಕ್ಕೆ naveen ul Haq entry I P L two thousand twenty five biggest breaking news. According to report, R C B ತಂಡ naveen ul haq ಅವರನ್ನು ಕರ್ಕೊಂಡ್ಬರಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. I P L two thousand twenty five ಮತ್ತೆ ರೀಸ್ಟಾರ್ಟ್ ಆಗ್ತಿದೆ. First match R C B ತಂಡಕ್ಕೆ ಹೇಜಲ್ವುಡ್ ಆಡೋದಿಲ್ಲ. ಅಕಾರ್ಡಿಂಗ್ ಟು ರಿಪೋರ್ಟ್ಸು ನಮಗೆ ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಸಿಕ್ಕಿದೆ. ಆರ್ ಸಿ ಬಿ ತಂಡಕ್ಕೆ ಹೇಜಲ್ವುಡ್ ರಿಮೈನಿಂಗ್ ಮ್ಯಾಚಸ್ನ ಆಡೋದಿಲ್ಲ, ನಾನು ಮನೆಗೆ ಹೋಗ್ತೀನಿ, ಮನೇಲೇ ಇರ್ತೀನಿ ಅಂತ ಸೆಟ್ಲ್ ಆಗಿದ್ದಾರೆ. ಹೇಜಲ್ವುಡ್ ಜಾಗಕ್ಕೆ ಆರ್ ಸಿ ಬಿ ತಂಡದ ಕೋಚ್ಗಳು ಆ್ಯಂಡಿ ಫ್ಲವರ್ ಹಾಗೂ ಮೋ ಬೊಂಬ್ಯಾಟು ನವೀನ್ ಉಲ್ ಹಕ್ನ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹೇಜಲ್ವುಡ್ ಜಾಗದಲ್ಲಿ naveen ul haq ಬರ್ತಾರೆ. According to report, official confirmation ಇನ್ನೂ ಕೂಡ ಸಿಕ್ಕಿಲ್ಲ. naveen ul haq ಹೇಜಲ್ವುಡ್ ಜಾಗದಲ್ಲಿ ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಹೇಜಲ್ವುಡ್ ಮಿಸ್ ಮಾಡ್ಕೋತೀವಿ. naveen ul haq ಆ ರೀತಿ ಡೇಂಜರಸ್ ಬೌಲರು ಕೂಡ ಅಲ್ಲ. ಆ್ಯಕ್ಷನ್ ಚೆನ್ನಾಗಿದೆ, ಆದರೆ ಬೌಲರು ಆ ರೇಂಜಿಗಿಲ್ಲ. ಆರ್ ಸಿ ಬಿ ತಂಡಕ್ಕೆ naveen ul haq ಎಂಟ್ರಿ ಕೊಡುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಅಕಾರ್ಡಿಂಗ್ ಟು ರಿಪೋರ್ಟ್ಸು ಎಲ್ಲರೂ ಕೂಡ ಪೋಸ್ಟ್ ಆಗ್ತಿದ್ದಾರೆ, ಎಲ್ಲ ಕ್ರಿಕೆಟಿಂಗ್ ಪೇಜಲ್ಲೂ ಕೂಡ ಬರ್ತಿದೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಆಘಾತ. ರಜತ್ ಪಾಟಿದಾರ್ಗೆ ಇಂಜುರಿ, ಸಾಲ್ಟ್ ಗ್ಯಾರಂಟಿ ಇಲ್ಲ, ಹೇಜಲ್ವುಡ್ ನಾನು ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ದೇವದತ್ ಪಡಿಕಲ್ ರೂಲ್ಡ್ ಔಟ್ ಆಗಿದ್ದಾರೆ. ಇದು ಆರ್ ಸಿ ಬಿ ತಂಡದ ಸದ್ಯದ ಪರಿಸ್ಥಿತಿ. ಇಂಡಿಯಾ ಪಾಕಿಸ್ತಾನ್ ವಾರ್ ಆದ ನಂತರ I P L start ಆಗ್ತಿದೆ. ಆದರೆ ಆರ್ ಸಿ ಬಿ ತಂಡಕ್ಕೆ ತಲೆನೋವು ಮೇಲೆ ತಲೆನೋವು. ಒಳ್ಳೆ ತಲೆನೋವು ನನಗಂತೂ ಕೂಡ ಗೊತ್ತಿಲ್ಲ. ಕೋಚ್ ಮತ್ತು ಮೆಂಟರ್ಸ್ ಎಲ್ಲ ಕೂಡ ರೆಡಿ ಮಾಡ್ತಾರೆ. ಡಿ ಕೆ ಇದ್ದಾರೆ, ಟೆನ್ಷನ್ ತೊಗೊಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.